ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ವಿನೂತನ ಒಂದು ಕಾರ್ಯಕ್ರಮವನ್ನ ಇನ್ನೂ ಮಾಡ್ತಾರೆ. ಅದುವೇ ಒಂದು ಗರ್ಭಿಣಿ ಅಂತ ಸ್ತ್ರೀಯರಿಗೆ ಸಾಮೂಹಿಕವಾಗಿ ಒಂದು ಸೀಮಂತ ಮಾಡುವಂಥ ಕಾರ್ಯಕ್ರಮವನ್ನ, ಅಂದ್ರೆ ಪೋಷಣ ಅಭಿಯಾನ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಗರ್ಭಿಣಿಯಾದ ಸಂದರ್ಭದಲ್ಲಿ ಮಹಿಳೆಯು ಯಾವ ರೀತಿಯ ಆಹಾರವನ್ನು ಪಡೆದುಕೊಳ್ಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡ್ತಾರೆ. ಈ ಒಂದು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನ ತರೀಕೆರೆ ತಾಲೂಕಿನ GHS Srinivasa ಜನಹಿತ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳುತ್ತೆ. ಈ ಒಂದು ಅಧ್ಯಕ್ಷರಾದಂತಹ ವಾಣಿ ಶ್ರೀನಿವಾಸ್ ಅವರು ಗರ್ಭಿಣಿಯಾದ ಸ್ತ್ರೀಯರಿಗೆ ಒಂದು ಅರಿಶಿಣ ಕುಂಕುಮ ಹಾಗೂ ಒಂದು ಬಳೆ ಹಾಗೂ ಇತರ ವಸ್ತುಗಳನ್ನು ನೀಡುವುದರ ಮೂಲಕವಾಗಿ ಸೀಮಂತ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದರು ಎಂದು ಹೇಳ್ಬೋದಾಗಿ ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. GHS ಜನಸ್ನೇಹಿ ಹಿತ ಸೇವಾ ಟ್ರಸ್ಟ್ ವತಿಯಿಂದ ಮಹಿಳೆಯರಿಗೆ, ಅದರಲ್ಲೂ ಗರ್ಭಿಣಿಯಂತ ಮಹಿಳೆಯರಿಗೆ ಒಂದು ಸೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಎಲ್ಲರಿಗೂ ಸಹ ಸಂತೋಷಕರ ವಿಚಾರ. ಈ ಚಿತ್ರದಲ್ಲಿ ನಾವು ಅವರ ಅಧ್ಯಕ್ಷರು ಹಾಗೆ ಮಹಿಳಾ ಸಮಾಜ ಇಲಾಖೆ ಅಧಿಕಾರಿಗಳು ಸಹ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಕ್ಕಳೇ, ಅವರಿಗೆ ಬಂದಂತಹ ಗರ್ಭಿಣಿಯರಿಗೆ ಒಂದು ಉಡುಗೊರೆಯನ್ನು ನೀಡುವುದರ ಮೂಲಕವಾಗಿ ಒಂದು ಬಡವ ಬಲ್ಲಿಗ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಹ ಸಾಮೂಹಿಕವಾಗಿ ಸೀಮಂತ ಮಾಡಿದ್ದು ವಿಶೇಷವಾಗಿ ಈ ರೀತಿಯಾಗಿ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ.
10 ವರ್ಷದಿಂದ ಈ ಕಾರ್ಯಕ್ರಮ ನಾವು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದೀವಿ. ಇತ್ತೀಚೆಗೆ ನಾವು ಗ್ರಾಮ ಪಂಚಾಯತಿ ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸಹ ನಾವು ಈಗ ತರೀಕೆರೆ ತಾಲೂಕಿನಲ್ಲಿ ಸುಮಾರು 3-4 ಕಡೆ ಮಾಡಿದ್ವಿ. ಫಸ್ಟ್ ಅಂದ್ರೆ ಅಜ್ಜಾಪುರದಲ್ಲಿ ಇದೇ ಮೊದಲ ಸಲ ನಾವು ಏನು ಶ್ರೀಮಂತ ಕಾರ್ಯಕ್ರಮನ ಮಾಡ್ಬೇಕು ಅಂತ ಇವತ್ತು ಈ ಕಾರ್ಯಕ್ರಮನ ಎಲ್ಲ ಅಂಗನವಾಡಿಕರ ಕಾರ್ಯಕರ್ತರ ಸಹಾಯದೊಂದಿಗೆ ನಾವು ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ತರ್ತಾ ಇತ್ತು. ನಿಮಗೆಲ್ಲ ಗೊತ್ತು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಎಲ್ಲ ಗರ್ಭಿಣಿಯರನ್ನ ಮನೆಗಿನ ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳನ್ನ ನೋಡ್ಕೊಂತಾರೆ. ಮಕ್ಕಳು ಏನ್ ಗರ್ಭಿಣಿಯಾಗಿ ಇವತ್ತು ಏನ್ ಗೊತ್ತಾಗುತ್ತೆ ಅವತ್ತಿಗಿಂದ ಮತ್ತೆ ಡೆಲಿವರಿ ಆಗೋ ತನಕನೂ ಸಹ ಅವರು ಅವರ ಮನೆ ಹೆಣ್ಮಕ್ಳು ತರ ಇವತ್ತು ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಸಹ ನೋಡ್ಕೊಂತಾರೆ. ಆಮೇಲೆ ಏನಪ್ಪ ಯಾಕಪ್ಪ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ ಅಂತಂದ್ರೆ, ನಾವು ಸುಮಾರು ಕಡೆ ಕೆಲವು ಕಡೆ ಹೋದಾಗೆಲ್ಲ ಅಂಗನವಾಡಿಯಲ್ಲಿ ಏನು ಸರ್ಕಾರದಿಂದ ಶ್ರೀಮಂತ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ರು. ಕೆಲವು ಕಡೆ ಹೇಳ್ತಾ ಇದ್ರು ಮಹಿಳೆ ಅಂದ್ರೆ ಗರ್ಭಿಣಿ ಸ್ತ್ರೀಯರು, ಎಷ್ಟೊಂದ್ ಮನೆಯಲ್ಲಿ ನಾವು ಶ್ರೀಮಂತ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಈ ಕಾರ್ಯಕ್ರಮ ಮಾಡೋದ್ರಿಂದ ನಮಗೆ ತುಂಬಾ ಖುಷಿ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾವು ಎಲ್ಲ ಕಡೆ ಈ ಕಾರ್ಯಕ್ರಮ ಮಾಡ್ಬೇಕು ಅಂತ ಈ ಕಾರ್ಯಕ್ರಮನ ನಾವು ಜನಹಿತ ಸೇವಾ ಟ್ರಸ್ಟ್ ವತಿಯಿಂದ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗ ಎಷ್ಟೊಂದೆಲ್ಲ ಪೋಷಣಾ ಅಭಿಯಾನದ ಬಗ್ಗೆ ಹೇಳಿದ್ರು. ಅದೇ ರೀತಿ ಏನ್ ಗರ್ಭಿಣಿ ಸ್ತ್ರೀಯರು ಪೋಷಣ ಅಂದ್ರೆ ಆರೋಗ್ಯನ ಎಷ್ಟು ಮುಖ್ಯನೋ ಆಧ್ಯಾತ್ಮಿಕನೂ ಅಷ್ಟೇ ಮುಖ್ಯ.
ಇವತ್ತು ಆರೋಗ್ಯ ಕಡೆ ಗಮನನೂ ಕೊಡಿ, ಆದ್ರೆ ಆಧ್ಯಾತ್ಮಿಕದ ಕಡೆ ಸ್ವಲ್ಪ ಗಮನ ಕೊಟ್ರೆ ಮುಂದೆ ನಿಮ್ಮ ಏನು ಹುಟ್ಟೋ ಮಗು ನಿಜವಾಗ್ಲೂ ಒಳ್ಳೆ ಮಗು ಆಗಿ ಹುಟ್ಟುತ್ತೆ. ಎಷ್ಟೊಂದ್ ಜನ ಈಗ ಆರಾಮಾಗಿ ಕೂತಿರ್ತೀವಿ. ಏನು ಡೆಲಿವರಿ ಪೈನ್ ಬಂದಾಗ ಕರ್ಕೊಂಡೋಗಿ ಹಾಸ್ಪಿಟಲ್ ಬಿಟ್ಟು ಮತ್ತೆ ಆ ಡೆಲಿವರಿ ಆದ್ಮೇಲೂ ಸಹ ಮನೆಗೆ ಬಂದು ಬಿಡೋ ಕಾರ್ಯಕ್ರಮ ಸಹ ಸರ್ಕಾರದಿಂದ ಮಾಡ್ತಾ ಇದ್ದಾರೆ.
ಸಾಮೂಹಿಕವಾಗಿ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಂತಹ GHS ಜನಹಿತ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ವಾಣಿ ಶ್ರೀನಿವಾಸರು ಸುಮಾರು 10 ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಅಂತಹ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಹ ಪ್ರಶಂಸೆಯನ್ನು ನೀಡಬೇಕು. ಇದರ ಬಗ್ಗೆ ಒಂದು ಶ್ರೀಮಂತ ಮಾಡಿಸಿಕೊಂಡಂತಹ ಗೃಹಿಣಿಯರು ಯಾವ ರೀತಿಯಾಗಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ ನೋಡೋಣ.
ಚಂದ್ರಕಲಾ. ಇವತ್ತು ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಜನಸ್ನೇಹಿ ಇವರ ಕಡೆಯಿಂದ ನಡೀತು. ಇದು ಬಡವ ಬಲ್ಲಿದ ಭೇದ ಇಲ್ಲದೆ ಎಲ್ಲರಿಗೂ ಕೂಡ ಸಮಾನತೆಯಿಂದ ನಡೀತು. ಇದರಿಂದ ಬಹಳ ಖುಷಿಯಾಗಿದೆ ಹಾಗೂ ತುಂಬ ಧನ್ಯವಾದಗಳು ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹಮ್ಮಿಕೊಂಡಂತಹ ಗರ್ಭಿಣಿ ಹೆಂಗಸರು ಯಾವ ರೀತಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಎಂಬ ಬಗ್ಗೆ ರಾಷ್ಟ್ರೀಯ ಪೋಷಣ್ ಅಭಿಯಾನ ಒಂದು ಕಾರ್ಯಕ್ರಮವನ್ನ ಅಜ್ಜಂಪುರ ವಲಯ ಮಟ್ಟದಲ್ಲಿ ಅಜ್ಜಂಪುರದ ಒಂದು ಕೈಲಾಸ ಒಂದು TP ಒಂದು ಇದರಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಒಂದು ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ. ಪೋಷಣ್ ಅಭಿಯಾನ ಒಂದು ಚಿತ್ರದ ಒಂದು ಮಹಿಳೆಯರ ಒಂದು ಚಿತ್ರ ಬಿಟ್ಟಿರ್ಬೋದು, ಅದರಲ್ಲಿ ಸಿರಿಧಾನ್ಯಗಳು ಇರ್ಬೋದು, ಕ್ಷೀರ ಭಾಗ್ಯದಿರ್ಬೋದು, ಮೊಟ್ಟೆಗಳನ್ನ ಇದು ಮಾಡ್ತಾರೆ, ಸೃಷ್ಟಿ ಒಂದು ಯೋಗ ದೃಷ್ಟಿಯನ್ನು ನೋಡ್ತಾ ಇರ್ಬೋದು. ಈ ಎಲ್ಲಾ ವಿಷಯಗಳನ್ನು ನೋಡೋದಾದ್ರೆ ಗರ್ಭಿಣಿ ಯಾವ ಸಮಯದಲ್ಲಿ ಯಾವ ಆಹಾರವನ್ನು ಪಡ್ಕೊಳ್ಬೇಕು ಎಂಬ ಬಗ್ಗೆ ನೋಡ್ತಾ ಇದ್ದೀವಿ. ಇದು ಕ್ಷೀರ ಭಾಗ್ಯ ಯೋಜನೆ ಇದಾಗಿದೆ. ಸೊ ಈ ಒಂದು ಎಲ್ಲವನ್ನು ಚಿತ್ರ ನೋಡಿದ್ರೆ ಇದು ಸಿರಿಧಾನ್ಯಗಳ ಒಂದು ಚಿತ್ರಣವಾಗಿದ್ದು, ಅದರಲ್ಲಿ ಪೋಷಕಾಂಶವುಳ್ಳದಂಥ ಸಿರಿಧಾನ್ಯಗಳು, ಅದರಲ್ಲಿಯೂ ಸಹ ಮೊಟ್ಟೆಯನ್ನ ನಾವು ಗರ್ಭಿಣಿಯರು ಸೇವಿಸಬೇಕು ಎಂದು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ GHS ಜನಹಿತ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂತಹ ವಾಣಿ ಶ್ರೀನಿವಾಸ್ ಅವರು ಉದ್ಘಾಟನೆ ಮಾಡಿದರು. ಈ ಉದ್ಘಾಟನೆಯನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ನಿರ್ದೇಶಕರಾದಂತಹ ಮಾಂತೇಶ್ ಅವರು ಸಹ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ.
ಯಾವ ರೀತಿ ಕಾಪಾಡ್ಕೋಬೇಕು ಮತ್ತೆ ಯಾವ ಯಾವ ರೀತಿ ಆಹಾರ ತಗೋಬೇಕು, ಜೀವನ ಶೈಲಿ ಮತ್ತೆ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು. ಈಗಿನ ಇದರಲ್ಲಿ ಗವರ್ಮೆಂಟ್ ಎಲ್ಲ ಸರ್ಕಾರ ಗರ್ಭಿಣಿ ಆಗಿದೆ ಡಿಫಿಷಿಯನ್ಸಿ ಅನಿಮಿಯಾ ಅಂತ ಹೇಳ್ತೀವಿ. ಅಂದ್ರೆ ಅನಿಮಿಯಾ ಈಗ ಕಡಿಮೆ ಆಗ್ತಾ ಇದೆ. ಸೊ ಯಾಕಂದ್ರೆ ಪ್ರೆಗ್ನೆಂಟ್ ಆಗಿದ ತಕ್ಷಣ ನಿಮ್ಮಲ್ಲಿ ಬೇರೆ ಬೇರೆ ಆಹಾರದಲ್ಲಿ ಅಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಸೊ ಹಂಗಾಗಿ ಫಸ್ಟ್ ಮೊದಲನೇ 3 ತಿಂಗಳು ನಾವು ಏನ್ ಮಾಡ್ತೀವಿ, ಫಾಲಿಕ್ ಆಸಿಡ್ ಅಂತ ಹೇಳಿ ಮಾತ್ರೆ ಕೊಡ್ತೀವಿ. ಆ ಮಾತ್ರೆ
ಪುರ ತಾಲೂಕು ತಾವು ಎಲ್ಲರೂ ಆಗಮಿಸಿದರೆ ಕರ್ನಾಟಕ ರಾಜ್ಯ ಸರ್ಕಾರದ ಸಹಯೋಗ ಜೊತೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮತ್ತು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ 2018ರಿಂದ ರಾಷ್ಟ್ರೀಯ ಪೋಷಣ ಅಭಿಯಾನ ಅಂತ ಹೇಳಿ ಇಡೀ ರಾಷ್ಟ್ರಾದ್ಯಂತ ಈ ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸ್ತಾ ಇದೆ. ಕಾರ್ಯಕ್ರಮದ ಮುಂದೆ ನಮ್ಮ ಗರ್ಭಿಣಿ ಹೆಣ್ಮಕ್ಳು, ಅಂಗನವಾಡಿ ಕೇಂದ್ರ ಇರ್ತಕ್ಕಂಥ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ನೀಡಬೇಕು ಮತ್ತು ಪೌಷ್ಟಿಕ ಆಹಾರದ ಒಂದು ಮಹತ್ವವನ್ನ ತಿಳಿಸ್ಬೇಕಂತ ತಿಳ್ಕೊಂಡು ಇದನ್ನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಇದರಿಂದ ಏನಾದರೂ ಕೂಡ ಅಪೌಷ್ಟಿಕತೆಯಿಂದ ಬಳಲಬಾರದು. ಆಮೇಲೆ ತಾಯಂದಿರ ಮರಣ.
ಈ ಒಂದು ಕಾರ್ಯಕ್ರಮದಲ್ಲಿ ಅಜ್ಜಂಪುರ ತಾಲೂಕಿನ CDPO ಆದಂಥ ಚರಣ್ ಅವರು ಸಹ ಒಂದು ಉತ್ತಮ ಮಾಹಿತಿಗಳನ್ನು ನೀಡುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಅಂದ್ರೆ ಪೋಷಣ್ ಅಭಿಯಾನ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಹಿಳೆಯರು ಹಾಗೂ ಅಂಗನವಾಡಿಯ ಕಾರ್ಯಕರ್ತರು ಹಾಗೆ ಆಶಾ ಕಾರ್ಯಕರ್ತರು ಹಾಗೆ ಗರ್ಭಿಣಿ ಸ್ತ್ರೀಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಗೂ ತಾಯಂದಿರು ಸಹ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಭಾಗವಹಿಸಿದಂತಹ ಮಹಿಳೆಯರ ಚಿತ್ರದಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಸಹ ಈ ಒಂದು ಕಾರ್ಯಕ್ರಮವನ್ನು ಅಜ್ಜಂಪುರ ವಲಯದ ಅಂಗನವಾಡಿ ಕಾರ್ಯಕರ್ತರು ಪ್ರಶಂಸಿಸುವ ಉತ್ತಮ ರೀತಿಯಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ನಾವು ಚಿತ್ರದಲ್ಲಿ ನೋಡ್ತಾ ಇರೋದು ಅಂತಂದ್ರೆ ರಾಷ್ಟ್ರೀಯ ಒಂದು ಪೋಷಣ್ ಅಭಿಯಾನ ಚಿತ್ರದಲ್ಲಿ ಯಾವ ಗರ್ಭಿಣಿ ಯಾವ ರೀತಿಯಾಗಿ ಆಹಾರನ ಪಡ್ಕೊಳ್ಬೇಕು, ಯಾವ ರೀತಿಯಾಗಿ ಇರಬೇಕು ಎಂಬ ಬಗ್ಗೆ ಸವಿಸ್ತರವಾಗಿ ತಿಳಿಸಿಕೊಟ್ಟಂತ ಕಾರ್ಯಕ್ರಮವಾಗಿದೆ ಎಂದು ಹೇಳಬಹುದಾಗಿದೆ.